53 ವರ್ಷದಿಂದ ನಾವು ಗಣೇಶನ ಇಡ್ತೀವಿ. ನಮ್ಮ ಕಂದನ ವಿಷ್ಣು ಹಬೀಬ್ ಅಂತೇಳಿ, ವಿಷ್ಣು ಗಣಪಸ ಹಬೀಬ್ ಅಂತೇಳಿ. ನಾವೇನಿದ್ದಿಲ್ಲ ಶಿವ ಮಾಡೋದ್ನಲ್ಲಿ ನಮ್ಮ ಕಾಕಾರು, ನಾವು, ನಮ್ಮ ತಂದೆ, ನಮ್ಮ ದೊಡ್ಡಪ್ಪರು ಎಲ್ಲರೂ ಈ ಬಾರದಾನ ಸಾಲಕ್ಕೆ ಶಿವ ಮಾಡ್ತಿದ್ದೀವಿ. ಏನಿದ್ರು ನಾವು ಅಧ್ಯಕ್ಷ ಇರಲಿ, ಅಧ್ಯಕ್ಷ ಇರಲಿಲ್ಲ ಅಂದರೂ ನಾವು ಶಿವ ಮಾಡೋ ಕಾರ್ಯಕ್ರಮ ನಾವು ಮಾಡ್ತಿರ್ತೀವಿ.
ಪೀಳಿಗೆಲಿಂದ ಪೀಳಿಗೆ ಮಾಡ್ತಾರೆ.
ನಮ್ಮ ಪೀಳಿಗೆಲಿಂದ ಪೀಳಿಗೆ ನಾವು ಮಾಡ್ಕೊತ ಬಂದಿದ್ವಿ. ಆದರೂ ನಾವು ಏನಿದೆಯಲ್ಲ ಪ್ರಸಾದ ಹಂಚೋದು, ಗಣಪತಿ ಕೊಡಿಸೋದ್ರಲ್ಲಿ ಚೀಟಿನಲ್ಲಿ ನಾವು ಭಾಗಿಯಾಗ್ತೀವಿ. ಇವತ್ತೇನಿದೆಯಲ್ಲ ನಮ್ಮ ತಾಯಿಯರ ಹೆಸರ್ಲಿಂದ ಲೀಲಾಬಾಯಿ ಗಣಪಸ ಹಬೀಬಲಿಂತ್ರ ಹೋದ ವರ್ಷ ಚೀಟಿ ಬಂದಿತ್ತು.
ಹೋದ ವರ್ಷ ಇವರ್ಲಿಂದ ಹೋದ ವರ್ಷ ಚೀಟಿ ಬಂದಿತ್ತು.
ಅವರ ಮಕ್ಕಳು ನಾವು, ಅವ್ರಲಿಂದ ನಮ್ಮ ಪರಿವಾರ ಎಲ್ಲ ಸೇರಿ ನಾವು ಇವತ್ತು ಪ್ರಸಾದ ವಿಸರ್ಜನೆ ಮಾಡಿದ್ವಿ.
ಪ್ರತಿ ವರ್ಷ ಮುಂದಿನ ವರ್ಷ ಹಾಗೆ
ಪ್ರತಿ ವರ್ಷ ಮುಂದಿನ ವರ್ಷಕ್ಕೂ ನಾವು ಚೀಟಿ ಹಾಕ್ತಿರ್ತೀವಿ. ಅದು ದೇವ್ರದ್ದು ಆಶೀರ್ವಾದದಿಂದ ಯಾರು ಬರ್ತೈತೆ ಅವ್ರ ಇಷ್ಟ ಗಣಪತಿ ಕೊಡಿಸ್ತಾರೆ, ಅನ್ನ ಬಡ್ದ ಭಾರಿ ಆರ್ಭಾಟಾಗಿ ಮಾಡೋದು ನಮ್ಮದು.
ಗಣಪತಿ ಕೊಡಿಸ್ತಾರ ಮತ್ತು ಅನ್ನ ಸಂತರ್ಪಣೆ ಮಾಡ್ತಾರೆ.
ಚೀಟಿ ಯಾವ ಥರ ಮಾಡ್ತೀರಿ ಸರ್?
ಚೀಟಿ ಅಂದ್ರೆ ಒಂದು ಅವ್ರವ್ರ ಹೆಸರ್ಲೆ,
ಅವ್ರವ್ರ ಹೆಸರ್ಲಿಂದ
ನಾವು ಏನಿದೆಯಲ್ಲ
ಈಗ ಯಾರ ಇದು ಐತ್ರಲ್ರಿ ಅವ್ರ ಹೆಸರ್ಲೆ, ಅವ್ರ ಹೆಸರ್ಲೆ,
ಕೊಡಸ್ತಾರ, ಅವ್ರ ಹೆಸರಲ್ಲಿ ಇದು ಹಾಕ್ತೀವಿ, ಚೀಟಿ ಹಾಕ್ತೇವ್ರಿ ಬರೀದ.
ಅವರು
ಅವ್ರ ಹೆಸರ್ಲೆ ಚೀಟಿ. ಈಗ ಯಾರು ಕೊಡ್ಸೋದು ಇರ್ತೈತಿ ನೋಡ್ರಿ, ಒಂದ್ 25-30 ಜನ
180 ಚೀಟಿ ಬರುತ್ತೆ.
100
ಹಂಗ ಹಂಗ 180 200 ಚೀಟಿ ಬರ್ತಾವ್ರಿ.
ಹಂಗೆ 180 200 ಮಟ್ಟ ಬರ್ತಾರೆ.
200 ಚೀಟಿ ಬರ್ತಾವ್ರಿ.
ಒಬ್ಬ ಫ್ಯಾಮ್ಲಿಲಿಂತ್ರ 20-25 ಚೀಟಿ ಹಾಕ್ತಾರ.
ಫ್ಯಾಮ್ಲಿಲಿಂದ
ಒಂದು ಯಾರೇ ಇವ್ರದ ಫ್ಯಾಮ್ಲಿ ಇರಲಿ, ಇವ್ರದ ಫ್ಯಾಮ್ಲಿ ಇರಲಿ, ನೀಲಿ ಫ್ಯಾಮ್ಲಿ, ಹಬೀಬ್ ಫ್ಯಾಮ್ಲಿ, ಜರ್ತಾರ್ ಫ್ಯಾಮ್ಲಿ, ಮೇರ್ವಾಡಿ ಹಾಗೂ ಜಿತೂರಿ ಭಾಳ ಫ್ಯಾಮ್ಲಿ ಅದಾವ್ರಿ.
ಮೇರ್ವಾಡೆ ಫ್ಯಾಮ್ಲಿ.
ಒಂದೊಂದು ಫ್ಯಾಮಿಲಿ
ಒಂದೊಂದು ಫ್ಯಾಮ್ಲಿ ಅಂದ್ರೆ 20-25 ಚೀಟಿ ಹಾಕ್ತಾರ. ಆದ್ರೆ ಕೊಡಿಸೋರು ಒಂದು 16-17 ಮಂದಿ, 20 ಮಂದಿ ಇರ್ತಾರೆ. ಅದ್ರೊಳಗೆ ಒಂದು ಚೀಟಿ ಬಂದ್ ಕೊಡ್ಲಿ, ಆ ಮುಂದಿನ ವರ್ಷ ಯಾರು ಗಣಪತಿ ಕೊಡಿಸ್ತಾರ ಮತ್ತು ಮುಂದಿನ ವರ್ಷ ಯಾರು ಅನ್ನ ಸಂತರ್ಪಣೆ ಮಾಡ್ತಾರ ಅವ್ರದ್ದು ನಾವು ಮುಂದಿನ ವರ್ಷ 2000 ಈಗ ಚೀಟಿ ನಾವು 11ನೇ ದಿವಸ ನಾವು ಚೀಟಿ ತೆಗಿತೀವಿ.
ಈಗ ಚೀಟಿ ತೆಗಿತೀವಿ ಮತ್ತೆ 11ನೇ ದಿವಸ.
ಮುಂದಿನ ವರ್ಷ ನಮ್ದು ಯಾರು ಮಾಡಿಸ್ತಾರ ಅವ್ರಿಗೆ ಮಾಡಿಸ್ತೀವಿ,
ಬರ್ತೈತೆ, ಅವ್ರ ಹೆಸರ್ಲೆ
ಅವ್ರ ಹೆಸರಲ್ಲೇ ಮಾಡ್ತೀವಿ.
ಅವ್ರದ್ದು ಮಾಡಿಸ್ತಾರೆ.
ಗಣಪತಿ ಅನ್ನ ಸಂತರ್ಪಣೆ.
ನಾವು ಇದು ಎಲ್ಲಾರು ಹಿರಿಯರ್ಲಿಂದ 1973ಲಿಂದ ನಾವು ಗಜಾನನ ಉತ್ಸವ ಸಮಿತಿ ಪ್ರತಿಷ್ಠಾಪನೆ ಮಾಡ್ತಾ ನಮ್ಮ ಹಿರಿಯರು ಮಾಡಿಸ್ತಾ ಬಂದಿದ್ದಾರೆ. ಈಗ ನಾವು ಅದೇ ರೀತಿ ಅವ್ರದ್ದು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ಮುನ್ನಡೆತಾ ಇದ್ದೀವಿ. ಇಷ್ಟು.
ಸತತ 53 ವರ್ಷಗಳಿಂದ ನಾವು ಹಿರಿಯರ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ನಾವು ಗಣಪತಿ ಇದು ಪ್ರತಿಷ್ಠಾಪನೆ ಮಾಡ್ಕೊಂತ ಬಂದಿದ್ದೇವೆ. ಒಂದು ವಿಭಿನ್ನ ರೀತಿಯಲ್ಲಿ ನಮ್ದು ಗಜಾನನ ಉತ್ಸವ ಸಮಿತಿ ಗಣಪತಿ ಒಂದು ಏನಿರುತ್ತೆ, ಒಂದು ಥೀಮ್ ಇರುತ್ತೆ. ಈ ಸತಿ ಥೀಮು ನಾವು ಶುಭ ಲಾಭ, ಗಣಪತಿಗೆ ಮಕ್ಕಳು ಅದಾರಂತ ಜೊತೆಗೆ ಮಕ್ಕಳದಾರ ಅಂತೇಳಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಶುಭ ಲಾಭ ಗಣೇಶನ ಮಕ್ಕಳು, ಜೈ ಸಂತೋಷಿಮಾ ಅವ್ರ ಮಗಳು ಅಂತ ಹೇಳಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಸೊ ಆ ಥೀಮ್ನ ನಾವು ಜನರಿಗೆ ಒಂದು ತಿಳಿಲಿ ಅಂತ ಹೇಳಿ ಆ ಥರ ನಾವು ಇದು ಮಾಡಿದ್ದೇವೆ. ಸತತ 28 ವರ್ಷದಿಂದನೂ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದೇವೆ. 53 ವರ್ಷಗಳಿಂದ ನಮ್ಮದು ಗಜಾನನ ಉತ್ಸವ ಸಮಿತಿ ನಡೀತಾ ಇದೆ. ಇದು ಮುಂದೆನೂ ಹೀಗೆ ಇದನ್ನ ನಡ್ಸ್ಕೊಂತ ಹೋಗ್ತೇವೆ. ಪ್ರತಿದಿನ 4,000ರಿಂದ 5,000 ಜನ ಪ್ರಸಾದ ಸ್ವೀಕರಿಸಿ ಹೋಗ್ತಾರೆ.
ವಿಸರ್ಜನೆ ಮಾಡಿ.
ನಿಮ್ಮ ಹೆಸರು?
ರವಿ ನೀಲಿ.
ಹಾಂ ಸರ್.
ಶ್ರೀ ಗಜಾನನ ಉತ್ಸವ ಸಮಿತಿ ಬಾರದಾನ ಸಾಲ. ನಾವು ಸತತ 53 ವರ್ಷಗಳಿಂದ ಶ್ರೀ ಗಜಾನನ ಮೂರ್ತಿಯನ್ನು ಪ್ರತಿಷ್ಠಾಪಿಸುತ್ತಾ ಬಂದಿದ್ದು.
ಹಾಂ ರೀ.
ಹಾಗೂ ನಮ್ಮ ಸಮಿತಿಯ ಒಂದು ವಿಶೇಷ ಏನಂದರೆ, ನಾವು ಪ್ರತಿ ವರ್ಷ ನಮ್ಮ ಗಣಪತಿಗೆ ಒಂದು 30-40 ಮಂದಿ ಗಣಪತಿ ಕೊಡಲಿಕ್ಕೆ ಮುಂದೆ ಬರ್ತಾರೆ. ಹಾಗಾಗಿ ನಾವು ಚೀಟಿಯ ಮುಖಾಂತರ ಗಣಪತಿಯ ಮುಂದೆ ಚೀಟಿ ಹಾಕಿ ಯಾರ್ದು ಮುಂದಿನ ವರ್ಷ ಗಣಪತಿ ಬರ್ತೈತೆ ಅವ್ರದ್ದು ಹೆಸರು ತೆಗಿತೀವಿ. ಅದೇ ರೀತಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ನಾವು ಅನ್ನ ಸಂತರ್ಪಣೆ ಬೃಹತ್ ಪ್ರಮಾಣದ 5,000 ಮಂದಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿದೆವು. ಸತತ 28 ವರ್ಷಗಳಿಂದ ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತಾ ಬಂದಿದ್ದೇವೆ. ಈ ಅನ್ನ ಸಂತರ್ಪಣೆಯನ್ನು 5-6 ಜನ ನಾ ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಬರ್ತಾರೆ. ಅದೇ ರೀತಿ ನಾವು ಗಣಪತಿಯ ಮುಂದೆ ಅವು 5-6 ಜನದ್ದು ಚೀಟಿಯನ್ನು ಹಾಕಿ ಒಂದು ಚೀಟಿಯನ್ನು ಎಬ್ಬಿಸಿ ಮುಂದಿನ ವರ್ಷ ಯಾರು ಅನ್ನ ಸಂತರ್ಪಣೆ ಮಾಡ್ತಾರೆ ಅವ್ರದ್ದು ಹೆಸರು ನಾವು ಅವ್ರದ್ದು ಅನೌನ್ಸ್ ಮಾಡ್ತೀವಿ. ಮುಂದಿನ ವರ್ಷ ಅವರು ಅನ್ನ ಸಂತರ್ಪಣೆ ಮಾಡಬೇಕು. ಹಾಗೂ ಅದೇ ರೀತಿ ಪ್ರತಿ ದಿವಸ ಸಾಯಂಕಾಲ ಭಕ್ತರಿಗೆ ವಿವಿಧ ರೀತಿಯ ಪಲಾವ್ ಆಗಲಿ, ಉಪ್ಪಿಟ್ಟು, ಅವಲಕ್ಕಿ ಮತ್ತು ಪಾಪಡಿ ಚಟ್ನಿ ಮತ್ತು ಇಡ್ಲಿ, ವಿವಿಧ ಪುಳಿಯೋಗರೆ, ವಿವಿಧ ನಮೂನೆಯ ನಾವು ಪ್ರಸಾದ ಪ್ರತಿ ದಿವಸ 7 ಗಂಟೆಲಿಂದ ರಾತ್ರಿ 12 ಗಂಟೆಯ ತನಕ ನಾವು ಭಕ್ತರಿಗೆ, ಗಣೇಶ ದರ್ಶನಿಗೆ ಬಂದಂಥ ಭಕ್ತರಿಗೆ ಎಲ್ಲರಿಗೂ ನಾವು ಪ್ರಸಾದ ವಿತರಿಸುತ್ತಾ ಬಂದಿದ್ದು ನಮ್ಮ ಶ್ರೀ ಗಣೇಶನ ಒಂದು ದೊಡ್ಡ ಮಹಿಮೆ. ಮತ್ತು ಅದೇ ರೀತಿಯಾಗಿ ನಾವು
ಬೇಕರಿ ಪದಾರ್ಥ ಚೊಲ್ಕಿಂದ.
ಮತ್ತು ನಮ್ಮ ಭಕ್ತರು ಇಲ್ಲಿ ಬೇಡಿಕೊಂಡ ಬಂದಂತಹ ನಮ್ಮ ಗಣೇಶನ ಒಂದು ವಿಶೇಷವಾಗಿ ಒಂದು ಕುಂಚಿಗೆ, ಆ ಕುಂಚಿಗೆಯನ್ನು ಏರಿಸಿ ಹೋಗ್ತಾರೆ.
ಸಣ್ಣ
ನಮಗೆ ಮಕ್ಕಳ ಆಗಲಿ ಮತ್ತು ಗಂಡು ಮಗು ಆಗಲಿ ಮಕ್ಕಳಾಗಲಿ ಅಂತಲೂ ಬೇಡಿಕೊಂಡು ಹೋಗ್ತಾರೆ. ಆ ಬೇಡಿಕೊಂಡು ಹೋದ ಮೇಲೆ ಅವರು ಪೂಜೆ ಮಾಡಿ ಕುಂಚಿಗೆ ಹಾಕಿ ತಮ್ಮ ಇಷ್ಟಾರ್ಥವನ್ನು ಈಡೇರಿಸ್ತಾರೆ. ಅದ ಕುಂಚಿಗೆಯನ್ನು ನಾವು ನಿಲಾವನಲ್ಲಿ ಅದ ಮತ್ತು ಕುಂಚಿಗೆ ಯಾರು ಮಕ್ಕಳಾಗಿಲ್ಲ ಅವ್ರ ಭಕ್ತಿಯಿಂದ ತೊಗೊಂಡು ಇದು ಮಾಡ್ತಾರೆ.
ಮಕ್ಕಳಾಗಿಲ್ಲ ಅವ್ರು ತಗೊಂಡು.
ಮತ್ತು ಇಲ್ಲೇ ನಮ್ಮ ಅಧ್ಯಕ್ಷರು ಇವು ಮತ್ತು ಉಪಾಧ್ಯಕ್ಷರು ಅದಾರ, ಇಲ್ಲೇ ಮಾತಾಡ್ತಾರೆ.
ಸುಗಂಧಿಕಾ ಧೂಪಂ.
ಹಲೋ, ಈಗ ಶ್ರೀ ಮಹಾಗಣೇಶ ಅನ್ನ ಸಂತರ್ಪಣೆ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ಕೆಲವು ನಿಮಿಷಗಳಲ್ಲಿ ನೀವೆಲ್ಲರೂ ಹೊರಗಡೆ ಹೋಗಿ ಪ್ರಸಾದ ತಗೋಬೇಕಾಗಿ ವಿನಂತಿ. ಬೋಲೋ ಶ್ರೀ ಗಜಾನನ್ ಮಹಾರಾಜ್ ಕಿ, ಗಣಪತಿ ಬಪ್ಪ.
ಸ್ಥಾಪನಾಂತರೆ ಮಹಾಗಣಪತೇ ನಮಃ. ಜಲಸ್ನಾನಂ ಸಮರ್ಪಯಾಮಿ. ಜಲಸ್ನಾನಾಂತರೆ ಮಹಾಗಣಾಧಿಪತಯೇ ನಮಃ. ಹರಿದ್ರಾ ಕುಂಕುಮ, ಅರ್ಶಿನ ಕುಂಕುಮ, ಮಂಗಳದ್ರವ್ಯ.
ಹಲೋ ಹಲೋ ಅಣ್ಣ, ಸಿಗ್ನಲ್ ಏನ್ ಮಾಡಬೇಕು? ಭಕ್ತಾದಿಗಳೇ, ಶಾಂತಿ ರೀತಿ ಕಾಪಾಡ್ಬೇಕು. ಸಿಗ್ನಲ್ ಏನ್ ಮಾಡ್ರಿ? ಎಲ್ಲರೂ ಪ್ರಸಾದ ಸಿಗ್ತೈತೆ. ಸಿಗ್ನಲ್ ಏನ್ ಮಾಡಬೇಕು ಭಕ್ತಾದಿಗಳೇ? ಶಾಂತಿ ರೀತಿ ಕಾಪಾಡ್ಬೇಕು. ಹಲೋ ಹಲೋ, ಭಕ್ತಾದಿಗಳೇ, ಲೈನ್ ಮಾಡಬೇಕು, ಯಾರು ಹೆಸರು ಮಾಡಬೇಡ್ರಿ. ಊಟ ಮಾಡಿದ ಪ್ಲೇಟ್ ಅನ್ನ LED ಕಡೆ ಇಡಬೇಕು. LED ಕಡೆ, LED ಪ್ಲೇಟ್ ಅಲ್ಲೇ ಟ್ರ್ಯಾಕ್ಟರ್ ಕಡೆ ನೀರಿನ ವ್ಯವಸ್ಥೆ ಮಾಡದೆ ಕೈ ಅಲ್ಲೇ ಅಳ್ಕೋಬೇಕು. ಪ್ರಸಾದ ಸ್ವಲ್ಪ ಸ್ವಲ್ಪ ನೋಡ್ಬೇಕು. ಅಂಗಡಿ ಮಾಲೀಕ ದಯವಿಟ್ಟು ಬಂದ್ ಮಾಡ್ರಿ, ಬಂದ್ ಮಾಡ್ರಿ. ಹಲೋ ಹಲೋ, ಭಕ್ತಾದಿಗಳೇ, ಶಾಂತಿ ರೀತಿ ಕಾಪಾಡಬೇಕು. ಯಾರು ಹೆಸರು ಮಾಡ್ರಿ.
ಸ್ವಲ್ಪ ಸ್ವಲ್ಪ ನಿಲ್ಬೇಕು ವಾಲಂಟಿಯರ್ಸ್.
ಸ್ಥಾಪನಾಂತರೆ ಮಹಾಗಣಪತೇ ನಮಃ. ಜಲಸ್ನಾನಂ ಸಮರ್ಪಯಾಮಿ. ಜಲಸ್ನಾನಾಂತರೆ ಮಹಾಗಣಾಧಿಪತಯೇ ನಮಃ. ಹರಿದ್ರಾ ಕುಂಕುಮ, ಅರ್ಶಿನ ಕುಂಕುಮ, ಮಂಗಳದ್ರವ್ಯ. ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯುಷ್ಯ ಆರೋಗ್ಯ ಧನ ಧಾನ್ಯ ಕನಕಾದಿ ಸಮೃದ್ಧಿ ಪೂರ್ವಕ ತಥಾ ಚ ಮಾಸ ನಿಮಿತ್ತ ಪೂಜಿತ ಶುಭಲಾಭ ಸಹಿತ ಸಂತೋಷಿ ಮಾತಾ ಸಹಿತ ಮಹಾಗಣಪತಿ ಪರಿವಾರ ದೇವತಾ ಗಣಪತಿ ನಮಃ. ಅಕ್ಷತಾಮುಖೇನ ಸ್ಥಾಪನಂ ಚ ಕರಿಷ್ಯೆ. ಎದ್ರಣ ಎದ್ರಿ.